ಧರ್ಮರಾಯನಂತಹ ಧರ್ಮರಾಯ ಕೂಡ ನಮ್ಮ ಬದುಕಿಗೆ ಬಹಳ ದೊಡ್ಡ ಸ್ಫೂರ್ತಿಯಾಗ್ಬಿಡ್ತಾನೆ. ಅವನ ಬದುಕನ್ನು ಓದಬೇಕು. ಧರ್ಮರಾಯ ಧರ್ಮದ ಪ್ರತಿರೂಪದಂತೆ ಇದ್ದವನು. ಮನುಷ್ಯ ಮನುಷ್ಯನನ್ನು ದ್ವೇಷ ಮಾಡಬಾರ್ದಪ್ಪ. ಅಧರ್ಮವನ್ನು ದ್ವೇಷ ಮಾಡಬೇಕೇ ಹೊರತು ಮನುಷ್ಯನನ್ನು ದ್ವೇಷ ಮಾಡಬಾರ್ದು. ಮನುಷ್ಯನ ಒಳಗಿರುವ ಯಾವುದೋ ದುರ್ಗುಣಗಳನ್ನು ನೀನು ದ್ವೇಷ ಮಾಡು, ಆದರೆ ಅದೊಂದು ಗುಣವನ್ನು ಬಿಟ್ಟು ಮನುಷ್ಯನನ್ನೇ ದ್ವೇಷ ಮಾಡಲಿಕ್ಕೆ ಹೋಗಬೇಡ. ಮಹಾಭಾರತದ ಯುದ್ಧದ ಆರಂಭದಲ್ಲಿ ಧರ್ಮರಾಯ ಎಲ್ಲರಿಗೂ ಒಂದು ಮಾತು ಹೇಳಿರ್ತಾನೆ. ನೋಡ್ರಪ್ಪ, ಈ ಯುದ್ಧದ ಸಮಯದಲ್ಲಿ ರಾತ್ರಿ ವೇಳೆಯಲ್ಲಿ ನಾನು ಪೂಜೆಗೆ ಕೂತ್ಕೊಳ್ತೀನಿ, ನಾನೆಲ್ಲೋ ದೂರ ಹೋಗಿ ಒಂದು ಪೂಜೆ ಮಾಡಿಕೊಂಡು ಬರ್ತೀನಿ, ನಿಮಗೆ ಅದೇನು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಆದರೆ ನನ್ನ ಪೂಜೆಗೆ ನೀವ್ಯಾರೂ ನನಗೆ ಡಿಸ್ಟರ್ಬ್ ಮಾಡಬಾರ್ದು, ಅಡ್ಡಿ ಮಾಡಬಾರ್ದು. ಇದನ್ನು ಮೊದಲೇ ಎಲ್ರಿಗೂ ಹೇಳ್ಬಿಟ್ಟಿರ್ತಾನೆ. ಯುದ್ಧ ಶುರುವಾಗಿತು. ಯುದ್ಧ ಶುರುವಾಗಿ 10 ದಿನ ಆಗಿತ್ತು. ಪ್ರತಿದಿನ ರಾತ್ರಿ ಹೋಗ್ತಾ ಇದ್ದ. ಅಂದರೆ ದಿನವಿಡೀ ಯುದ್ಧ ನಡೀತಾ ಇತ್ತು. ಸೂರ್ಯಾಸ್ತ ಅಥವಾ ಸೂರ್ಯ ಮುಳುಗಿದ ನಂತರ ಅಥವಾ ಏನು ಸಂಜೆ ಸಮಯಕ್ಕೆ ಯುದ್ಧ ಮುಗಿಯುತ್ತೆ. ಆಗ ಎಲ್ಲ ಅವರವರವರವರ ಬಿಡಾರಕ್ಕೆ ಬರ್ತಾಯಿದ್ರು. ಊಟ ಎಲ್ಲ ಆಯ್ತೇ ಇತ್ತು. ಆದಮೇಲೆ ಧರ್ಮರಾಯ ಯಾರಿಗೂ ಗೊತ್ತಿಲ್ಲದಂಗೆ ಮಾರುವೇಷದಲ್ಲಿ ಎಲ್ಲಿಗೋ ಹೋಗ್ತಾ ಇದ್ದ. ನಾನು ಪೂಜೆಗೆ ಹೋಗ್ತೀನಿ, ಯಾರೂ ನನಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಏನು ಹೇಳಿದ್ದ, ಮೊದಲೇನೆ ಹೇಳಿದ್ದ. ಆದರೆ ಇವರೆಲ್ಲರಿಗೂ ಡೌಟು, ಅಲ್ಲ ಇವನು ಎಲ್ಲಿಗೆ ಹೋಗ್ತಾನೆ, ಇಷ್ಟೊತ್ತಿನಾಗ ಹೋಗಿ ಅದು ಯಾರಿಗೂ ಗೊತ್ತಿಲ್ಲದಂಗೆ ಹೋಗಿ ಪೂಜೆ ಮಾಡುವಂಥದ್ದು ಏನೈತೆ? ಅದರಲ್ಲೂ ಭೀಮಾರ್ಜುನರಿಗೆ ಧರ್ಮರಾಯನ ರಕ್ಷಣೆ ದೃಷ್ಟಿಯಿಂದ ಎಲ್ಲಿಗೆ ಹೋಗ್ತಾನೋ ಏನೋ, ಇದನ್ನು ಶತ್ರುಗಳೇನಾದರೂ ತಿಳ್ಕೊಂಡು ಧರ್ಮರಾಯನಿಗೆ ಏನಾದರೂ ಮಾಡಿಬಿಟ್ರೆ ಏನು ಕತೆ ಯೋಚನೆ ಮಾಡ್ತಾಯಿದ್ರು. ತಿಳ್ಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ರು, ಆದರೆ ಆಗ್ತಾ ಇಲ್ಲ. ಕೃಷ್ಣ ಹೇಳ್ತಾನೆ, ಆತುರ ಬಿದ್ದರೆ ಏನೂ ಆಗಲ್ಲಪ್ಪ, ಸ್ವಲ್ಪ ಸಮಾಧಾನವಾಗಿರಿ, ಸಮಾಧಾನವಾಗಿ ಸಮಚಿತ್ತರಾಗಿ ಯೋಚನೆ ಮಾಡಿ ಏನು ಮಾಡ್ಬೋದು ಇದನ್ನು ತಿಳ್ಕೊಳ್ಳೋದಕ್ಕಿಂತ, ಆಗ ನಿಮಗೆ ದಾರಿ ಸಿಗುತ್ತೆ. ಅದನ್ನು ಬಿದ್ದು ಆತರ ಆತುರವಾಗಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡ್ರಪ್ಪ ಅಂತ ಕೃಷ್ಣ ಬುದ್ಧಿವಾದ ಹೇಳ್ತಾನೆ. ಸರಿ ಆಯಿತು, ಈ ದಿನ ರಾತ್ರಿ ನೋಡೇ ಬಿಡೋಣ ಅದು ಎಲ್ಲಿಗೆ ಹೋಗ್ತಾನೆ ಧರ್ಮರಾಯ ಅಂದುಕೊಂಡು 10ನೇ ದಿನ, ಅಂದರೆ ಒಟ್ಟು ಮಹಾಭಾರತ ಯುದ್ಧ 18 ದಿನಗಳು ನಡೀತು. ಹಾಗೆ ಒಂದು ದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು. 10 ದಿನ ಆದಮೇಲೆ 10ನೇ ದಿನ ರಾತ್ರಿ ಯಥಾವತ್ತು ಧರ್ಮರಾಯ ಎಲ್ಲ ಮಲಗಿ ಆದಮೇಲೆ ಮಾರುವೇಷ ಹಾಕೊಂಡು ಪೂಜೆಗೆ ಅಂತ ಹೊರಡ್ತಾನೆ. ಸರಿ, ಇದು ಎಲ್ಲಿಗೆ ಹೋಗ್ತಿದ್ದಾನೆ ಅಂತ ಭೀಮ, ಅರ್ಜುನ, ನಕುಲ, ಸಹದೇವ ಈ 4 ಜನ ಅಣ್ಣ ತಮ್ಮಂದಿರು ಧರ್ಮರಾಯನನ್ನು ಅವನಿಗೆ ಗೊತ್ತಿಲ್ಲದಂತೆ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಎಲ್ಲಿಗೋಗ್ತಿರ್ಬೋದು ಅಂತ ತಿಳ್ಕೊಳ್ಳಿಕ್ಕೆ.
ಧರ್ಮರಾಯ ಎಲ್ಲಿಗೆ ಹೋಗ್ತಾ ಇರ್ತಾನೆ ಅಂದರೆ, ಕುರುಕ್ಷೇತ್ರ ಯುದ್ಧ ಭೂಮಿ, ಎಲ್ಲಿ ಯುದ್ಧ ನಡೆಯುತ್ತಲ್ಲ, ಬೆಳಗೆಲ್ಲ ಯುದ್ಧ ನಡೆದು ರಾಶಿ ರಾಶಿ ಹೆಣಗಳು ಬಿದ್ದಿದ್ವಲ್ಲ, ಆ ಕುರುಕ್ಷೇತ್ರ ಯುದ್ಧ ಭೂಮಿಗೆ ಹೋಗಿದ್ದಾನೆ ಧರ್ಮರಾಯ. ಮಾರುವೇಷದಲ್ಲಿದ್ದಾನೆ. ಅಲ್ಲಿ ಹೋಗಿ ಇನ್ನೂ ಯಾರಾದರೂ ಸತ್ತಿಲ್ಲದೆ, ಇನ್ನೂ ಕುಟುಕು ಜೀವ ಇಟ್ಕೊಂಡು ಯಾರಾದರೂ ಬದುಕಿದ್ರೆ, ಅನ್ನ ನೀರು ಏನಾದರೂ ಬೇಕು ಅಂತ ಒದ್ದಾಡ್ತಾ ಇದ್ರೆ, ಅಥವಾ ಏನೋ ಸಂಬಂಧಿಕರ ನೆನಪಾಗಿ ಸಾಯೋ ಕೊನೆ ಗಳಿಗೆಯಲ್ಲಿ ಒದ್ದಾಡ್ತಾ ಇದ್ರೆ ಅವರಿಗೆ ಹೋಗಿ ನೀರು ಕೊಡ್ತಾ ಇದ್ದ, ಊಟ ಕೊಡ್ತಾ ಇದ್ದ, ಅಥವಾ ಅವ್ರಿಗೆ ಸಾಂತ್ವನ ಹೇಳ್ತಾ ಇದ್ದ, ಅವ್ರಿಗೇನೋ ಒಂದು ಜ್ಞಾನ ಕೊಡ್ತಾ ಇದ್ದ. ಮಾರುವೇಷದಲ್ಲಿ ಹೋಗಿ ಬೆಳಗ್ಗೆಲ್ಲ ಯಾರ್ಯಾರು ಯಾರ್ಯಾರು ಯುದ್ಧ ಮಾಡಿದ್ರು, ಸತ್ತಿದ್ರು, ಅಥವಾ ಅಂದರೆ ಸತ್ತು ಹೋಗಿರೋರ್ನೇನೂ ಅಲ್ಲ, ಬಟ್ ಆ ಹೆಣದ ರಾಶಿಯ ಮಧ್ಯೆ ಇನ್ನೂ ಅಲ್ಪ ಸ್ವಲ್ಪ ಜೀವ ಇಟ್ಕೊಂಡು ಯಾರಾದರೂ ಬದುಕಿರ್ತಾರಲ್ಲ ಸೈನಿಕರು, ಅವ್ರ ಹತ್ರ ಹೋಗಿ ಸೇವೆ ಮಾಡ್ತಾ ಇದ್ದ, ಅವ್ರಿಗೊಂದೆರಡು ಒಳ್ಳೆ ಮಾತು ಹೇಳ್ತಾ ಇದ್ದ. ಆ ಸಾಯೋ ಕೊನೆಗಳಿಗೆಲ್ಲ ಅವ್ರಿಗೇನೋ ನೀರು ಬೇಕಾ, ಒಂದು ಗುಟುಕು ನೀರು ಕೊಡ್ತಾ ಇದ್ದ, ಅವ್ರಿಗೆ ಸಂಬಂಧಿಕರು ನೆನಪಾಗ್ತಾ ಇದ್ರೆ ಏನೋ ಒಂದು ಜ್ಞಾನ ಹೇಳ್ತಾ ಇದ್ದ. ಇದನ್ನ ಭೀಮ, ಅರ್ಜುನ, ನಕುಲ, ಸಹದೇವ ಇವ್ರು ನೋಡ್ಬಿಟ್ರು. ಅಲ್ಲ, ನಮ್ಮ ಅಣ್ಣ ಪೂಜೆಗೆ ಅಂತ ಬಂದ್ಬಿಟ್ಟು ಕುರುಕ್ಷೇತ್ರ ಯುದ್ಧ ಭೂಮಿಗೆ ಬಂದ್ಬಿಟ್ಟು ಇಲ್ಲಿ ಸತ್ತು ಬಿದ್ದಿರೋ ಸೈನಿಕರಿಗೆ ಸೇವೆ ಮಾಡ್ತಿದ್ದಾನಲ್ಲ, ಏನಿದು ಹುಚ್ಚುತನ ಅಂತ ಅನಿಸಿ ಧರ್ಮರಾಯ ಆ ಎಲ್ಲ ರೀತಿ ಎಲ್ಲರಿಗೂ ಸಮಾಧಾನ ಮಾಡಿ, ಅಥವಾ ಅಲ್ಲಿ ಆ ಯುದ್ಧ ಭೂಮಿಯಲ್ಲಿ ಸಾಯುವ ಸ್ಥಿತಿಯಲ್ಲಿ ಬಿದ್ದಿರುವ ಆ ಸೈನಿಕರಿಗೆ ಸೇವೆ ಮಾಡಿ ಇನ್ನೇನು ಬೆಳಗಾಗ್ತಾ ಇದೆ ಅನ್ನೋಷ್ಟರಲ್ಲಿ ಮತ್ತೆ ಹೊರಟುಬಿಟ್ಟ. ಆಗ ಹಿಂದೆಲೇ ಬಂದಿದ್ರಲ್ಲ ಈ ಅಣ್ಣತಮ್ಮದಿರು ಭೀಮಾರ್ಜುನ ನಕುಲ ಸಹದೇವ, ಅವರು ಧರ್ಮರಾಯನನ್ನು ಎದುರಾಗ್ಬಿಟ್ರು. ಅಣ್ಣ ಏನು ಮಾಡ್ತಿದೀಯ ಅಂದರು. ಏನಪ್ಪ, ಏನೂ ಇಲ್ಲ, ನಾನು ಇಲ್ಲಿ ಯುದ್ಧ ಭೂಮಿಗೆ ಬಂದು ಆ ಸೈನಿಕರ ಸೇವೆ ಮಾಡ್ತಾ ಇದ್ದೆ. ಅಲ್ಲ ಅಣ್ಣ, ಪಾಪಿಗಳು ಸೇವೆ ಮಾಡ್ತಾ ಇದ್ದೀಯಾ? ಯಾರಪ್ಪ ಪಾಪಿಗಳು? ನಾನು ಸೇವೆ ಮಾಡಿದ್ನಲ್ಲಪ್ಪ, ಅದರಲ್ಲಿ ಪಾಂಡವರು ಇದ್ದರು, ಕೌರವರು ಇದ್ದರು. ಸೇವೆ ಮಾಡಬೇಕಾದ್ರೆ ಶತ್ರುತ್ವ ಇರಬಾರ್ದು. ಅಲ್ಲ ಅಣ್ಣ, ಆ ಪಾಪಿಗಳ ಸೇವೆ ಮಾಡಲಿಕ್ಕೆ ನಿನಗೇನು ಬಂದಿರುವುದು ಅಂತಾನೆ ಭೀಮ. ಯಾರಪ್ಪ ಪಾಪಿಗಳು? ಯುದ್ಧದಲ್ಲಿ ಹೊಡೆದಾಡಬೇಕಾದ್ರೆ ನಮಗೆ ಆಸ್ತಿಗೋ ಹೆಣ್ಣಿಗೋ ಹೊನ್ನಿಗೋ ಏನಕ್ಕೋ ಹೊಡೆದಾಡ್ತೀವಿ, ಆದರೆ ಸಾಯೋಗಳಿಗೆ ಬಂದಿದೆ. ಈಗ ನಾವು ಶತ್ರುತ್ವ ಸಾಧಿಸಬಾರ್ದು. ಅಲ್ಲಿ ಯಾರೂ ಪಾಪಿಗಳಿಲ್ಲ. ಮನುಷ್ಯ ಮನುಷ್ಯ ಪಾಪಿ ಅಲ್ಲ, ಅಧರ್ಮ ಪಾಪ, ಅನ್ಯಾಯ ಪಾಪ. ಹಾಗಾಗಿ ನಾನು ಈ ಯುದ್ಧ ಭೂಮಿಗೆ, ಕುರುಕ್ಷೇತ್ರ ಯುದ್ಧ ಭೂಮಿಗೆ ಬಂದು ಇನ್ನೂ ಯಾರಾದರೂ ಬದುಕಿದ್ರೆ ಅಥವಾ ಅವ್ರಿಗೇನೋ ಒಂದೆರಡು ಒಳ್ಳೆ ಮಾತು ಹೇಳಿ ಅವ್ರಿಗೆ ನಾನು ಸ್ವಲ್ಪ ಹೊತ್ತು ಒಂಚೂರು ನೀರು ಕೊಟ್ಟು ಏನೋ ಒಂದು ರೀತಿಯಲ್ಲಿ ಸೇವೆ ಮಾಡೋದು ನನ್ನ ದಿನನಿತ್ಯ ರಾತ್ರಿ ಹೊತ್ತು ನಾನು ಬಂದು ಅದನ್ನು ಮಾಡ್ತಾ ಇದ್ದೀನಿ. ಭೀಮ ಹೇಳ್ತಾನೆ, ಆ ಪಾಪಿ ಕೌರವರಿಗೆ ಸೇವೆ ಮಾಡ್ತೀಯಲ್ಲ, ನಿನಗೆ ಯಾಕೆ ಬೇಕಿದೆಲ್ಲ ಅಂತ. ಇಲ್ಲಪ್ಪ, ಇಲ್ಲಿ ಯಾರೂ ಪಾಪಿಗಳಿಲ್ಲ. ಯುದ್ಧ ಶುರುವಾದ ಮೇಲೆ ಅವರು ನಮಗೆ ಶತ್ರುಗಳು. ಆದರೆ ಈಗ ಕತ್ತಲಾಗಿದೆ, ಎಲ್ಲ ಯುದ್ಧ ಭೂಮಿಯಲ್ಲಿ ಸಾಯ್ತಾ ಬಿದ್ದಿದ್ದಾರೆ, ಅಲ್ಲಿ ಯಾರೂ ಶತ್ರುಗಳಿಲ್ಲಪ್ಪ. ಸಾಯೋ ಕೊನೆಗಳಿಗೆಯಲ್ಲಿ ಅವರ ಸಂಬಂಧಿಕರು, ಹೆಂಡತಿ ಮಕ್ಕಳೆಲ್ಲ ನೆನಪಾಗಿರ್ಬೋದೋ ಏನೋ, ಅವ್ರಿಗೊಂಚೂರು ಸಮಾಧಾನ ಹೇಳಿ ಅವರಿಗೆ ಸಾವಿನ ಬಗ್ಗೆ ಒಂಚೂರು ವಿವರಣೆ ಮಾಡಿ ಅವರೆಲ್ಲರಿಗೂ ಸೇವೆ ಮಾಡಲಿಕ್ಕೆ ಬಂದಿದ್ನಪ್ಪ. ಅಲ್ಲ ಅಣ್ಣ, ಮಾರು ವೇಷದಲ್ಲಿ ಯಾಕೆ ಬಂದೆ ಅಂತ. ಅಪ್ಪ, ನಾನು ಧರ್ಮರಾಯ, ರಾಜನ ವೇಷದಲ್ಲಿ ಬಂದರೆ ಕೌರವರಿದ್ದಾರಲ್ಲ, ಅವ್ರು ನನ್ನ ಜೊತೆ ಏನೂ ಹಂಚಿಕೊಳ್ಳಲ್ಲ. ಪಾಂಡವರೇನೋ ನನ್ನ ಜೊತೆ ಹಂಚಿಕೊಳ್ಬೋದು, ಆದರೆ ಕೌರವರಿದ್ದಾರಲ್ಲ, ಅವರೇನೂ ನನ್ನ ಜೊತೆ ಹಂಚಿಕೊಳ್ಳೋದಿಲ್ಲ. ಹಾಗಾಗಿ ನಾನು ಧರ್ಮರಾಯ ಅಂತ ಯಾರಿಗೂ ಗೊತ್ತಾಗಬಾರ್ದು. ಮಾರು ವೇಷದಲ್ಲಿ ಬಂದರೆ ಎಲ್ಲರೂ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರೆ, ನೀರು ಬೇಕು ಅಂತಾರೆ, ಅಥವಾ ಏನೋ ಸಾಯೋ ಕೊನೆಗಳಿಗೆ ನನ್ನ ಜೊತೆ ಏನೋ ಮಾತಾಡ್ತಾರೆ. ನಾನು ಧರ್ಮರಾಯ ಅಂತ ಗೊತ್ತಾದರೆ ಕೌರವರು, ದುರ್ಯೋಧನ ಕಡೆಯವರು ನನ್ನ ಜೊತೆ ಏನೂ ಮಾತಾಡಲ್ಲ, ಅಥವಾ ತುಂಬು ಮನಸ್ಸಿನಿಂದ ನನ್ನ ಜೊತೆ ಏನೂ ಹಂಚ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಮಾರುವೇಷದಲ್ಲಿ ಬರ್ತೀನಪ್ಪ. ಭೀಮ ಇನ್ನೊಂದು ಕೇಳ್ತಾನೆ, ಅಲ್ಲ ದೇವ್ರ ಪೂಜೆ ಅಂತ ಮತ್ತೆ ಯಾಕೆ ಸುಳ್ಳು ಹೇಳಿ ಬರ್ತೀಯ ಅಂತ. ಅಪ್ಪ, ದೇವರ ಪೂಜೆ ಅಂದರೆ ಬರೀ ದೇವ್ರ ಮನೆಯಲ್ಲಿ ಕೂತು ಗಂಟೆ ಹೊಡ್ಕೊಂಡು ಗಳ್ಳ ಅಥವಾ ಏನು ಬರೀ ಊದುಬತ್ತಿ ಹಚ್ಕೊಂಡು ಕೂತ್ಕೊಳ್ಳೋದೇ ಅಲ್ಲ, ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋಗೋದೇ ಅಲ್ಲಪ್ಪ. ದೇವರ ಮುಂದೆ ಕೂತ್ಕೊಂಡು ಬರೀ ಕರ್ಪೂರ ಮಂಗಳಾರತಿ ಮಾಡೋದು ಅಷ್ಟೇ ದೇವರ ಪೂಜೆ ಅಲ್ಲಪ್ಪ. ಹೀಗೆ ನೊಂದಿರುವವರ ಸೇವೆ ಮಾಡುವುದು, ಹೀಗೆ ದುಃಖದಲ್ಲಿರುವವರ ಸೇವೆ ಮಾಡುವುದೇ ದೊಡ್ಡ ದೇವರ ಪೂಜೆ. ಇದೇ ಧರ್ಮ. ಮನುಷ್ಯ ಮನುಷ್ಯನಿಗೆ ಉಪಕಾರ ಮಾಡುವ ಸಂದರ್ಭ ಬಂದಾಗ ದೇವರ ಕೋಣೆಯಲ್ಲಿ ಬಹಳ ಮುಖ್ಯವಾದ ಸಮಯದಲ್ಲಿ ನೀನು ದೇವರಿಗೇನೋ ಮಂತ್ರ ಹೇಳಿ ಅಥವಾ ದೇವರಿಗೆ ನೀನೇನೋ ಅಭಿಷೇಕ ಮಾಡೋ ಸಮಯವನ್ನು ಅಲ್ಲ ಅರ್ಧಕ್ಕೆ ಬಿಟ್ಬಿಟ್ಟು ಹೋಗಿ ಮನುಷ್ಯರಿಗೆ ಸಹಾಯ ಮಾಡು, ದೇವರು ಮೆಚ್ಚುತ್ತಾನೆ ಅಂತ. ಆಗ ಭೀಮ, ಅರ್ಜುನ, ನಕುಲ, ಸಹದೇವ ಇವರೆಲ್ಲರಿಗೂ ಕೂಡ ಬಹಳ ದೊಡ್ಡ ಪಾಠ ಸಿಕ್ತು, ಹೌದಲ್ವಾ? ಮಧ್ಯಾಹ್ನ ಎಲ್ಲ ಅಥವಾ ಬೆಳಗ್ಗೆಯಿಂದ ಸಂಜೆವರೆಗೂ ಶತ್ರುಗಳೊಂದಿಗೆ ಯುದ್ಧ ಮಾಡಿದ ಧರ್ಮರಾಯ ರಾತ್ರಿ ಆದರೆ ಮಾರುವೇಷದಲ್ಲಿ ಕುರುಕ್ಷೇತ್ರ ಯುದ್ಧ ಭೂಮಿಗೆ ಬರ್ತಾ ಇದ್ದ. ಅಲ್ಲಿ ಅಲ್ಪ ಸ್ವಲ್ಪ ಜೀವ ಹಿಡ್ಕೊಂಡು, ಇನ್ನೂ ಗುಟುಕು ಜೀವ ಹಿಡ್ಕೊಂಡು ಸಾವು ಬದುಕಿನ ನಡುವೆ ಹೋರಾಡ್ತಾ ಇರೋ ಅವರಿಗೆ ಯಾರಿಗಾದರೂ ನೀರು ಬೇಕಾದರೆ ನೀರು ಕೊಡ್ತಾ ಇದ್ದ, ಯಾರಿಗಾದರೂ ಒಂದೆರಡು ಒಳ್ಳೆ ಮಾತು ಹೇಳ್ತಾ ಇದ್ದ. ಈ ರೀತಿ ಯುದ್ಧ ಭೂಮಿಗೆ ಬಂದು ಸಾಯ್ತಾ ಬಿದ್ದಿರುವ ಸೈನಿಕರ ಸೇವೆ ಮಾಡ್ತಾ ಇದ್ದ. ಹಾಗೆ ಸೇವೆ ಮಾಡಬೇಕಾದ್ರೆ ಓ ಇವರು ಪಾಂಡವರು, ಇವರು ಕೌರವರು ಅನ್ನೋ ಭೇದ ಭಾವವೇ ಇಲ್ಲ. ಮನುಷ್ಯನಿಗೆ ಒಂದೇ ಧರ್ಮ, ಮನುಷ್ಯ ಧರ್ಮ. ಆ ಧರ್ಮವನ್ನು ಎತ್ತಿ ಹಿಡಿಯುವುದನ್ನೇ ಸನಾತನ ಧರ್ಮ ಹೇಳೋದು.
ಹಾಗಾಗಿ ನಾವು ಕೂಡ ಧರ್ಮರಾಯನಂತೆ ಬದುಕಬೇಕು. ನಾವು ಓ ಇವನು ನಮ್ಮ ಜಾತಿಯವನು, ಓ ಇವನು ನಮ್ಮೂರಿನವನು, ಓ ಇವನು ನಮಗೆ ಗೊತ್ತಿರೋನು, ಇಲ್ಲ ಇಲ್ಲ, ಕಷ್ಟ ದುಃಖ ಸಂಕಟ ಇವೆಲ್ಲ ಬಂದಾಗ ಅವನು ನಮ್ಮೂರವನು, ನಮ್ಮ ಕೇರಿಯವನು, ನಮ್ಮ ಜಾತಿಯವನು ಇವೆಲ್ಲ ಮರ್ತು ಬಿಡಬೇಕು. ಅವನು ಮನುಷ್ಯ ಅಷ್ಟೇ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಒಂದೆರಡು ಒಳ್ಳೆ ಮಾತಾಡಲಿಕ್ಕೆ ಅವನು ಯಾವ ಜಾತಿ ಆದ್ರೇನು? ಒಬ್ಬ ಮನುಷ್ಯ ಇನ್ನೊಬ್ಬ ಜಾತಿಯವನಿಗೆ ಅಥವಾ ಒಬ್ಬ ಮನುಷ್ಯ ಇನ್ನೊಬ್ಬನಿಗೆ ಬಾಯಾರ್ದಾಗ ನೀರು ಕೊಡಲಿಕ್ಕೆ ಅವನು ಯಾವ ಜಾತಿ ಆದ್ರೇನು, ಅವನು ಯಾವ ಪಂಗಡ ಆದ್ರೇನು? ಅಂದರೆ ನಾವು ಎಲ್ಲಿವರೆಗೂ ಈ ಜಾತಿ ಮತ ಇವುಗಳನ್ನು ಮೀರಿ ನಿಲ್ಲುವುದಿಲ್ವೋ ನಮಗೆ ಸತ್ಯದ ದರ್ಶನ ಆಗುವುದಿಲ್ಲ. ಯಾಕಂದರೆ ನಾವು ಬಾವಿ ಕಪ್ಪೆಗಳು, ಕೂಪ ಮಂಡುಕರಾಗಿ ಉಳ್ಕೊಂಡ್ಬಿಡ್ತೀವಿ. ಓ ಇವನಿಗೆ ನಮ್ಮ ಜಾತಿಯವನು, ಇದು ನಮ್ಮದು. ಅರೆ ಎಷ್ಟು ದೊಡ್ಡ ಬ್ರಹ್ಮಾಂಡ, ನೀವು ಯಾಕೆ ಚಿಕ್ಕ ಕಾಂಪೌಂಡ್ ಹಾಕೊಂಡು ಬದುಕ್ತೀರಿ? ವಿಶ್ವಮಾನವರಾಗಿ. ಸನಾತನ ಧರ್ಮ ಮೂಲತಃ ಅದನ್ನೇ ಹೇಳೋದು. ಬಟ್ ಏನೇನೋ ಗೊಂದಲಕ್ಕೊಳಗಾಗ್ಬಿಟ್ಟಿದ್ದೀರಿ. ಬೇಡ. ನಮ್ಮ ಶ್ರೀರಾಮ, ನಮ್ಮ ಶ್ರೀಕೃಷ್ಣ ಇವರು ಯಾರು ಕೂಡ ಯಾರನ್ನು ಹೀಯಾಳಿಸಿ, ಯಾರನ್ನು ಕಡೆಗಣಿಸಿ, ಯಾರನ್ನೂ ತುಚ್ಚುವ ಕಾಣಿ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲಿಯವರೆಗೂ ನಾವು ಜಾತಿ, ಭೇದ, ಮತ, ಪಂಗಡ, ಸಮುದಾಯ ಇವುಗಳೆಲ್ಲವನ್ನು ಮೀರಿ ನಾವು ದುಡಿತೀವಿ, ನಾವು ತಿಂತೀವಿ ಸ್ವಾಮಿ, ಯಾವುದನ್ನು ಕಟ್ಕೊಂಡು ಏನಾಗಬೇಕಾಗಿದೆ? ಅಂತಿಮವಾಗಿ ಕೆಳಗಡೆ ಬಿದ್ದಂಥ ಕಾಲಕ್ಕೆ ನಮ್ಮ ಜಾತಿ, ನಮ್ಮ ಪಂಗಡ, ನಮ್ಮ ಇದು ಏನು ಮಾಡ್ತೀರಿ ತಾಂಡು? ಬದುಕಿದ್ದ ಸಮಯದಲ್ಲಿ ನಾಲ್ಕು ಜನರನ್ನು ಪ್ರಿಯವಾದ ಮಾತುಗಳಿಂದ ಸಂಪಾದಿಸೋಣ. ನನಗೆ ಯಾವುದೋ ಒಂದು ಹೆಣ್ಮಗಳು ಕೌನ್ಸಿಲಿಂಗ್ ಬಂದು ಹೇಳ್ತಾ ಇದ್ರು, ಗುರುಗಳೇ ನಮ್ಮ ತವರು ಮನೆಯವರು ನನಗಾಗಲಿಲ್ಲ, ಗಂಡನ ಮನೆಯವರು ನನಗಾಗಲಿಲ್ಲ, ನಾನು ಹೋಗಿ ಒಂದು ಕಡೆ ಗಾರ್ಮೆಂಟ್ಸ್ಗೆ ಹೋಗ್ತೀನಿ, ಏನೋ ನಮ್ಮ ಅಣ್ಣಂಗೆ ಫೋನ್ ಮಾಡಿಬಿಟ್ಟು ಅಣ್ಣ ಊಟಕ್ಕಿಲ್ಲ ಅಣ್ಣ ಒಂದು 500 ರೂಪಾಯಿ ಹಾಕಣ್ಣ ಅಂದರೆ, ಏ ಹೋಗೆ ದಿವಸ ಅದೇ ಆಯಿತು ನಿಂದು, ಅಥವಾ ನನ್ನ ಹತ್ರ ದುಡ್ಡಿಲ್ಲ ಕಣೆ, ನಾನು ಗೂಗಲ್ ಪೇ ನಾನು ಬಳಸೋದೇ ಇಲ್ಲ ಕಣೆ ಅಂತ ಹೇಳ್ಬಿಟ್ಟ. ಅದೇ ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀನಿ, ಅಲ್ಲಿ ಒಂದು ಅಣ್ಣ ನನ್ನನ್ನು ಯಾವಾಗಲೂ ತಂಗಿ ತಂಗಿ ಅಂತ ಮಾತಾಡಿಸ್ತಾನೆ. ಅವನನ್ನು ಕೇಳಿಕೊಂಡೆ, ಅಣ್ಣ ಒಂದು 100 ರೂಪಾಯಿ ಕೊಡೋಣ ಅಂತ. ಅವನು 500 ರೂಪಾಯಿ ಕೊಟ್ಟ. ಗುರುಗಳೇ ಇಲ್ಲಿ ಯಾರು ನಮ್ಮೂರು, ನಾನು ತವರು ಮನೆ ಅಂದ್ಕೊಂಡು ಮಾಡಿದೆ, ಅವನು ನಮ್ಮನ್ನು ಕೈ ಹಿಡಿಲಿಲ್ಲ, ಇಲ್ಲಿ ಯಾರು ಹೊರಗಡೆ ಅವನ ಕೈ ಹಿಡ್ದ, ಅವನು ನನಗೆ 100 ರೂಪಾಯಿ ಕೊಟ್ಟ, ಏನು ಕತೆ ಇದು, ಇದನ್ನು ಯಾರನ್ನ ನಮ್ಮೂರು ಅನ್ಲಿ, ಇದು ಏನು ಕತೆ ಅಂತ. ಅದಕ್ಕೆ ಹೇಳೋದು, ಅವ್ವ ನೀನು ನಿನ್ನ ತವರು ಮನೆಯವರನ್ನು ಕೆಟ್ಟವರು ಅಂತ ಅಂದುಕೊಳ್ಬೇಡ, ಏನೋ ಅವ್ರ ಹತ್ರ ಇರಲಿಲ್ಲ ಕೊಡಲಿಲ್ಲ, ಆದರೆ ಒಂದು ತಿಳ್ಕೋ, ಸಂಕಷ್ಟ ಕಷ್ಟಕ್ಕಾದವರೇ ಬಂಧುಗಳು ಅಲ್ವಾ? ಬದುಕು ದುಃಖದಲ್ಲಿ ಒಳಗಾದಾಗ, ದುಃಖಕ್ಕೀಡಾದಾಗ ಯಾರು ನಿನ್ನ ಕೈ ಹಿಡಿತಾರೆ ಅವರು ನಿನ್ನ ಬಂಧು. ಮನುಷ್ಯ ಜಾತಿ, ಮನುಷ್ಯತ್ವ ಇದ್ದರೆ ಮನುಷ್ಯ, ಮನುಷ್ಯನ ದೇಹದಲ್ಲಿದ್ದು ಒಳಗಡೆ ಮೃಗದ ಬುದ್ಧಿ ಇದ್ದರೆ ಅವನು ಮನುಷ್ಯ ಹೇಗಾಗುತ್ತಾನೆ?